ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಮಕರ ರಾಶಿಯವರೇ, ನೀವು ಹೊರಗೆ ಹೆಚ್ಚು ಮಾತನಾಡುವವರು, ಆದರೆ ಒಳಗೆ ಅಪಾರ ಸಹನೆ ಹೊಂದಿದವರು. ಕಷ್ಟ ಬಂದರೂ ಕುಗ್ಗದ ನಿಮ್ಮ ಸ್ವಭಾವ, ನಿಧಾನವಾಗಿ ಆದರೂ ಖಚಿತವಾಗಿ ಗುರಿ ತಲುಪುವ ನಿಮ್ಮ ಶಕ್ತಿ ಹಾಗೂ ಜವಾಬ್ದಾರಿಯಿಂದ ಓಡಾಡುವ ಮನಸ್ಸು, ಕುಟುಂಬದ ಹೊಣೆ ಹೊರುವ ಶಕ್ತಿ, ಯಾರಿಗೂ ಹೇಳದೆ ಕಷ್ಟ ನಡೆಸುವ ಗುಣ. ಮಕರ ರಾಶಿಯವರೇ, ಒಮ್ಮೆ ದುಃಖದಲ್ಲಿ ಬಿದ್ದರೆ ಅದನ್ನು ಯಾರಿಗೂ ತೋರಿಸುವುದಿಲ್ಲ ನೀವು. ಆದರೆ ದೇವರು ನಿಮ್ಮ ಮೌನ ತಾಳ್ಮೆಯನ್ನು ಯಾವತ್ತೂ ನಿರ್ಲಕ್ಷ್ಯ ಮಾಡುವುದಿಲ್ಲ. ಮಕರ ರಾಶಿಯವರೇ, ಇಷ್ಟು ದಿನ ಅನುಭವಿಸಿದ ನೋವು, ಸಹಿಸಿಕೊಂಡ ಕಷ್ಟ, ಇವೆಲ್ಲವೂ 2026ರಲ್ಲಿ ಮುಗಿಯುತ್ತಾ ಅಥವಾ ಹಾಗೆಯೇ ಇರುತ್ತಾ ಎಂಬ ನೂರಾರು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಇದೆ. ಅದಕ್ಕೆಲ್ಲ ಉತ್ತರ ಇನ್ನು ಮುಂದೆ ಸಿಗಲಿದೆ. ಈ ವರ್ಷ ನಿಮ್ಮ ಜೀವನದಲ್ಲಿ ಉಸಿರಾಡಲು ಜಾಗ ಕೊಡುವಂತಹ ವರ್ಷ. ಪೂರ್ಣ ಸುಖ ಇಲ್ಲ, ಆದರೆ ನಿರಂತರ ಕಷ್ಟದಿಂದ ಹೊರಬರುವ ವರ್ಷವಿದು. ಮಕರ ರಾಶಿಯವರೇ, ನಿಮ್ಮ ರಾಶಿಯ ಅಧಿಪತಿ ಶನಿ. 2026ರಲ್ಲಿ ಶನಿಯು ನಿಮಗೆ ಒಳ್ಳೆ ಫಲಗಳನ್ನೇ ಕೊಡುತ್ತಾನೆ. ಇಷ್ಟು ದಿನ ಶನಿ ಪರೀಕ್ಷೆ ಮಾಡಿದ್ದ ನಿಮಗೆ, ಆದರೆ ಈಗ ಶನಿ ನಿಮಗೆ ಫಲ ಕೊಡುವಂತಹ ಸಮಯ ಬಂದಿದೆ. ಶನಿ ನಿಮಗೆ ಕೊಡುವ ಫಲಗಳೇನೆಂದರೆ ಸ್ಥಿರತೆ, ಕೆಲಸದಲ್ಲಿ ಗೌರವ ಹಾಗೂ ಜೀವನದಲ್ಲಿ ಒಂದು ದಿಕ್ಕನ್ನು ತೋರಿಸುತ್ತಾನೆ. ನಿಧಾನವಾಗಿ ಆದರೂ ಖಚಿತವಾಗಿ ನಿಮ್ಮ ಜೀವನ ನೆಲೆ ಕಾಣುತ್ತದೆ. ಇನ್ನು ಗುರುಗ್ರಹ ಭಾಗ್ಯದ ಬಾಗಿಲು ತೆರೆಯುವಂತಹ ಗ್ರಹ. 2026ರಲ್ಲಿ ಗುರುಗ್ರಹದ ಗೋಚಾರ ಮಕರ ರಾಶಿಯವರಿಗೆ ಅನುಕೂಲಕರವಾದ ಬದಲಾವಣೆಗಳನ್ನೇ ತರುತ್ತದೆ. ಇನ್ನು ಗುರು ಕೊಡುವ ಫಲಗಳೇನೆಂದರೆ ಭಾಗ್ಯೋದಯ, ಕಷ್ಟದ ನಡುವೆಯೂ ಅವಕಾಶಗಳು ಹಾಗೂ ದೇವರ ಕೃಪೆ ನಿಮ್ಮ ಮೇಲೆ ಇರುತ್ತದೆ. ಗುರು ನಿಮ್ಮ ಜೀವನದಲ್ಲಿ ಇನ್ನೊಂದು ದಾರಿ ಇದೆ ಅಂತ ತೋರಿಸುತ್ತಾನೆ. ಮಂಗಳ ಗ್ರಹದ ಪ್ರಭಾವದಿಂದ 2026ರಲ್ಲಿ ಮಕರ ರಾಶಿಯವರೇ ನಿಮಗೆ ಹೋರಾಡುವ ಶಕ್ತಿ ಬರುತ್ತದೆ. ನಿರ್ಧಾರ ತೆಗೆದುಕೊಳ್ಳುವ ಧೈರ್ಯ ಹೆಚ್ಚಾಗುತ್ತದೆ. ಸೋಲನ್ನು ಒಪ್ಪಿಕೊಳ್ಳದ ಮನಸ್ಸು ಬರುತ್ತದೆ. ಇಷ್ಟು ದಿನ ಸಹಿಸಿಕೊಂಡವರು ಇದೀಗ ಮಾತನಾಡಲು ಶುರು ಮಾಡುತ್ತೀರಿ. ಇನ್ನು ರಾಹುಕೇತುಗಳು ಮೋಹದಿಂದ ಮುಕ್ತಿಯನ್ನು ಕೊಡುತ್ತಾರೆ. ರಾಹುಕೇತುಗಳು 2026ರಲ್ಲಿ ಮಕರ ರಾಶಿಯವರೇ ನಿಮ್ಮ ಜೀವನದಲ್ಲಿ ತಪ್ಪು ಜನರಿಂದ ದೂರವನ್ನು ಮಾಡುತ್ತಾನೆ ಹಾಗೂ ತಪ್ಪು ನಿರೀಕ್ಷೆಗಳಿಂದ ಮುಕ್ತಿಯನ್ನು ದೊರಕಿಸಿಕೊಡುತ್ತಾನೆ. ಸುಳ್ಳು ಸಂಬಂಧಗಳ ಅಂತ್ಯವನ್ನು ಕೊಡುತ್ತಾನೆ. ಮೊದಲು ನೋವಾಗಬಹುದು, ಆದರೆ ನಂತರ ನಿಮ್ಮ ಮನಸ್ಸಿಗೆ ಅದೇ ಹಗುರವಾಗುತ್ತದೆ. 2026ರಲ್ಲಿ ಈ ಎಲ್ಲ ಗ್ರಹಗಳಿಂದ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಪರಿವರ್ತನೆ ಆಗಲಿದೆ, ಯಾವ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಬದಲಾವಣೆ ಆಗಲಿದೆ, ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ಯಾರೆಲ್ಲ ಮಕರ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ, ಓಂ ಮಹಾಲಕ್ಷ್ಮಿ ನಮಃ ಎಂದು ಕಮೆಂಟ್ ಮಾಡಿ. ಎಲ್ಲ ಕಷ್ಟ ಹಾಗೂ ದುಃಖಗಳ ಹಿಂದೆ 2026ರಲ್ಲಿ ಮಹಾಲಕ್ಷ್ಮಿಯು ನಿಮ್ಮ ಜೊತೆ ಸದಾ ಇರುತ್ತಾಳೆ.
ಈ 2026ರಲ್ಲಿ ನಿಮ್ಮ ವ್ಯಾಪಾರ ವ್ಯವಹಾರಗಳ ಫಲ ಯಾವ ರೀತಿ ಇದೆ ಎಂದರೆ, ಮಕರ ರಾಶಿಯವರೇ, ನೀವು ವ್ಯಾಪಾರದಲ್ಲಿ ಆವೇಶದಿಂದ ನಿರ್ಧಾರ ಮಾಡುವವರೂ ಅಲ್ಲ, ನೀವು ಲೆಕ್ಕಾಚಾರ ಮಾಡಿ ಮುಂದೆ ಹೋಗುವವರೂ ಅಲ್ಲ, ಒಮ್ಮೆ ಕೈ ಹಾಕಿದ ವ್ಯವಹಾರವನ್ನು ಸುಲಭವಾಗಿ ಕೈ ಕೊಡುವವರೂ ಅಲ್ಲ. ನಿಮ್ಮ ಸಮಸ್ಯೆ ಏನೆಂದರೆ, ಇಷ್ಟು ದಿನ ನೀವು ದುಡಿದಿದ್ದಕ್ಕೆ ತಕ್ಕ ಫಲ ಸಿಗುತ್ತಿರಲಿಲ್ಲ. ನಿದ್ರೆ ಇಲ್ಲದ ರಾತ್ರಿಗಳು, ಸಾಲದ ಒತ್ತಡ ಹಾಗೂ ಲಾಭ ಇಲ್ಲದ ವ್ಯಾಪಾರ, ಜನರ ಚುಚ್ಚು ಮಾತುಗಳು ಇವೆಲ್ಲವೂ ನಿಮ್ಮನ್ನು ಕುಗ್ಗಿಸಿತ್ತು. ಕುಟುಂಬದ ಜವಾಬ್ದಾರಿ ಇವೆಲ್ಲವನ್ನೂ ನೀವು ಮೌನವಾಗಿ ಹೊತ್ತಿಕೊಂಡು ಮುಂದೆ ನಡೆದುಕೊಂಡು ಬಂದಿದ್ದೀರ. 2026ರಲ್ಲಿ ಮಕರ ರಾಶಿಯವರೇ, ನಿಮ್ಮ ವ್ಯಾಪಾರ ಸಂಪೂರ್ಣವಾಗಿ ಮುಚ್ಚುವ ಸ್ಥಿತಿ ಇಲ್ಲ. ಇಷ್ಟು ದಿನ ಇದ್ದ ಅತಿಯಾದ ಒತ್ತಡ ನಿಧಾನವಾಗಿ ಕಡಿಮೆಯಾಗುತ್ತದೆ. 2026ರಲ್ಲಿ ನಿಮ್ಮ ವ್ಯಾಪಾರ ಜೀವನದಲ್ಲಿ ಬದುಕು ಸಾವು ಹಂತದಿಂದ ಉಸಿರಾಡುವ ಹಂತಕ್ಕೆ ತರುವ ವರ್ಷ. ಲಾಭದ ಪರ್ವತ ಅಲ್ಲ, ಆದರೆ ನಷ್ಟದ ಗುಂಡಿಯಿಂದ ಹೊರಗೆ ಬರುವಂತಹ ವರ್ಷ. ಇದಕ್ಕೆ ಪ್ರಮುಖ ಕಾರಣ ನಿಮ್ಮ ರಾಶಿಯ ಅಧಿಪತಿ ಶನಿಗ್ರಹ. ಶನಿ ಮಕರ ರಾಶಿಯವರಿಗೆ ಯಾವತ್ತೂ ಸುಳ್ಳು ಭರವಸೆ ಕೊಡುವುದಿಲ್ಲ. ಮೊದಲು ಪರೀಕ್ಷೆ ಮಾಡುತ್ತಾನೆ, ನಂತರ ಫಲ ಮಾತ್ರ ಕೊಡುತ್ತಾನೆ. ಇಷ್ಟು ದಿನ ಶನಿ ನಿಮ್ಮನ್ನು ಕುಗ್ಗಿಸಿದ್ದ. ಇದೀಗ 2026ರಲ್ಲಿ ಅದೇ ಶನಿ ನಿಮ್ಮ ವ್ಯಾಪಾರಕ್ಕೆ ಸ್ಥಿರತೆಯನ್ನು ಕೊಡಲು ಶುರು ಮಾಡುತ್ತಾನೆ. ಹಠಾತ್ ಖರ್ಚುಗಳು ಕಡಿಮೆಯಾಗುತ್ತದೆ. ಅವಸರದ ನಿರ್ಧಾರಗಳಿಂದ ನೀವು ದೂರ ಹೋಗುತ್ತೀರ. ಹಳೆಯ ತಪ್ಪುಗಳಿಂದ ಪಾಠ ಕಲಿಯುವಂತಹ ವರ್ಷವಿದು. ಹಾಗೂ ಹೊಸ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ನಿಮಗೆ ಬರುತ್ತದೆ. ಶನಿ ನಿಮಗೆ ಹೇಳೋದು ಒಂದೇ ಮಾತು, ನಿಧಾನವಾಗಿ ಹೋಗು, ಆದರೆ ತಪ್ಪನ್ನು ಮಾಡಬೇಡ. ಇನ್ನು 2026ರಲ್ಲಿ ಮಕರ ರಾಶಿಯವರ ವ್ಯಾಪಾರಿಗಳೇ, ಗುರುಗ್ರಹದ ಪ್ರಭಾವ ಕೂಡ ಬಹಳ ಮುಖ್ಯ ನಿಮಗೆ. ಗುರುಗ್ರಹ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ಏಕಾಏಕಿ ಸುರಿಯುವುದಿಲ್ಲ, ಆದರೆ ನಷ್ಟದ ನಡುವೆ ಒಂದು ದಾರಿಯನ್ನು ತೋರಿಸುತ್ತಾನೆ. ಹಳೆಯ ಗ್ರಾಹಕರು ಮತ್ತೆ ಸಂಪರ್ಕಕ್ಕೆ ಬರಬಹುದು ಹಾಗೂ ನಿಂತಿದ್ದ ಹಣ ನಿಧಾನವಾಗಿ ನಿಮ್ಮ ಕೈ ಸೇರುತ್ತದೆ. ಹೊಸ ಪರಿಚಯಗಳಿಂದ ಹೊಸ ಕೆಲಸ ಬರಬಹುದು. ಇದು ದೊಡ್ಡ ಲಾಭ ಅಲ್ಲ, ಆದರೆ ನಿಮ್ಮ ವ್ಯಾಪಾರ ಚಲಿಸುತ್ತದೆ. ಇನ್ನು ವಿಶೇಷವಾಗಿ ಮೇ ತಿಂಗಳ ನಂತರ ಮತ್ತು ಸೆಪ್ಟೆಂಬರ್ ನಂತರ ವ್ಯಾಪಾರಿಗಳಿಗೆ ಚೇತರಿಕೆಯ ಸೂಚನೆಗಳು ಕಾಣಿಸುತ್ತದೆ. ಮಂಗಳ ಗ್ರಹದ ಪ್ರಭಾವದಿಂದ 2026ರಲ್ಲಿ ಮಕರ ರಾಶಿಯವರೇ ವ್ಯಾಪಾರದಲ್ಲಿ ಧೈರ್ಯ ಬರುತ್ತದೆ. ಇಷ್ಟು ದಿನ ಜಗಳ ಬೇಡ, ಮಾತನಾಡಿದರೆ ಕೆಲಸ ಹೋಗುತ್ತೆ ಅಂತ ಮೌನವಾಗಿದ್ದವರು ಈಗ ತಮ್ಮ ಹಕ್ಕಿನ ಬಗ್ಗೆ ಮಾತನಾಡಲು ಶುರು ಮಾಡುತ್ತಾರೆ. ಮಂಗಳ ನಿಮಗೆ ಕೊಡುವುದು ಹೋರಾಡುವ ಶಕ್ತಿ ಹಾಗೂ ನಷ್ಟವಾದರೂ ಕುಸಿಯದ ಮನಸ್ಸು. ಇನ್ನು ಒಮ್ಮೆ ಬಿದ್ದರೂ ಮತ್ತೆ ಏಳುವ ಛಲ ನಿಮ್ಮದಾಗುತ್ತದೆ. ಇನ್ನು ರಾಹುಕೇತುಗಳ ಪ್ರಭಾವದಿಂದ 2026ರಲ್ಲಿ ಮಕರ ರಾಶಿಯವರೇ ವ್ಯಾಪಾರಿಗಳಿಗೆ ಒಂದು ಕಠಿಣ ಆದರೆ ಉಪಯುಕ್ತ ಕೆಲಸ ಕೊಡುತ್ತಾನೆ.
ತಪ್ಪು ಜನರಿಂದ ದೂರ ಮಾಡುತ್ತಾನೆ. ನೀವು ಇಷ್ಟು ದಿನ ನಿಮ್ಮ ಜೀವನದಲ್ಲಿ ಇದ್ದವರು ಸುಳ್ಳು ಭರವಸೆ ಕೊಟ್ಟವರು ಹಾಗೂ ಪಾಲುದಾರಿಕೆಯಲ್ಲಿ ಮೋಸ ಮಾಡಿದವರು, ಲಾಭ ತೋರಿಸಿ ನಷ್ಟ ತಂದವರೇ ಜಾಸ್ತಿ. ಇವರ ಜೊತೆಗೆ ಸಂಬಂಧ ನಿಧಾನವಾಗಿ ಮುರಿಯುವಂತೆ ಮಾಡುತ್ತಾನೆ. ಮೊದಲು ನೋವಾಗಬಹುದು, ಇವರಿಲ್ಲದಿದ್ದರೆ ವ್ಯವಹಾರ ಹೇಗೆ ಅಂತ ಅನಿಸಬಹುದು. ಆದರೆ ಅದೇ ನಿಮ್ಮ ವ್ಯಾಪಾರ ಉಳಿಯುವ ತಿರುವಾಗುತ್ತದೆ. ಮಕರ ರಾಶಿಯವರೇ, 2026ರಲ್ಲಿ ಈ ವಿಷಯಗಳಲ್ಲಿ ನೀವು ಬಹಳ ಜಾಗ್ರತೆ ವಹಿಸಬೇಕು. ಮುಖ್ಯವಾಗಿ ಸಾಲ ಮಾಡಿ ವ್ಯಾಪಾರ ವಿಸ್ತರಣೆ ಮಾಡಬೇಡಿ ಹಾಗೂ ಸ್ನೇಹಿತರ ಮಾತಿಗೆ ಮರುಳಾಗಿ ಹಣ ಹೂಡಿಕೆಗಳನ್ನು ಮಾಡಬೇಡಿ. ಅದರಿಂದ ನಷ್ಟವೇ ಜಾಸ್ತಿ ಉಂಟಾಗುತ್ತದೆ. ಇನ್ನು ತಕ್ಷಣ ಲಾಭ ಕೊಡುತ್ತೆ ಅಂತ ಯೋಜನೆಗಳಲ್ಲಿ ಕೈ ಹಾಕಬೇಡಿ. ಕಾನೂನು ವಿಚಾರಗಳನ್ನು ಲಘುವಾಗಿ ನೋಡಬೇಡಿ. ಈ ವರ್ಷ ಒಂದೇ ಸೂತ್ರ, ಕಡಿಮೆ ಲಾಭ ಆದರೆ ಸುರಕ್ಷಿತ ವ್ಯಾಪಾರ ನಿಮ್ಮದಾಗುತ್ತದೆ. ಇನ್ನು ಮಕರ ರಾಶಿಯ ವ್ಯಾಪಾರಿಗಳಿಗೆ 2026ರಲ್ಲಿ ಯಾವ ಅನುಕೂಲಗಳು ಇದೆ ಅಂದರೆ, ಹಳೆಯ ಸ್ಥಿರ ವ್ಯವಹಾರಗಳು ಹಾಗೂ ಸೇವೆ ಆಧಾರಿತ ವ್ಯಾಪಾರಗಳು, ಇನ್ನು ದಿನನಿತ್ಯದ ಅಗತ್ಯ ವಸ್ತುಗಳ ವ್ಯಾಪಾರ ಹಾಗೂ ದೀರ್ಘಾವಧಿಯ ಒಪ್ಪಂದಗಳ ಕೆಲಸಗಳು. ಈ ಕೆಲಸಗಳಲ್ಲಿ ಒಳ್ಳೆಯ ಲಾಭಗಳನ್ನು ಕಾಣುತ್ತೀರಿ. ಇನ್ನು ಜನವರಿಯಿಂದ ಏಪ್ರಿಲ್ವರೆಗೆ ಒತ್ತಡ, ಲಾಭ ಕಡಿಮೆ ಹಾಗೂ ಸಹನೆಯ ಪರೀಕ್ಷೆ ನಡೆಯುತ್ತದೆ. ಮೇನಿಂದ ಆಗಸ್ಟ್ನವರೆಗೆ ಹಣದ ಹರಿವು ನಿಧಾನವಾಗಿ ಶುರುವಾಗುತ್ತದೆ. ನಿಮಗೆ ಕೆಲವು ಚೇತರಿಕೆಯ ಲಕ್ಷಣಗಳು ಕಂಡುಬರುತ್ತದೆ. ಇನ್ನು ಸೆಪ್ಟೆಂಬರ್ನಿಂದ ಡಿಸೆಂಬರ್ ಸ್ಥಿರತೆ ಕಾಣುತ್ತದೆ. ವ್ಯಾಪಾರದಲ್ಲಿ ನಂಬಿಕೆ ಮತ್ತು ಗೌರವ ಮರಳಿ ಬರುವ ಸಾಧ್ಯತೆಯೂ ಇದೆ. ಮಕರ ರಾಶಿಯವರೇ, ನೀವು ಇಷ್ಟು ದಿನ ಅನುಭವಿಸಿದ್ದು ದುಡಿದರೂ ಲಾಭ ಇಲ್ಲ, ಸಾಲದ ಭೀತಿ ಹಾಗೂ ಮನಸ್ಸಿಗೆ ಶಾಂತಿಯೂ ಸಹ ಇಲ್ಲ. ಇನ್ನು ನಿದ್ರೆ ಇಲ್ಲದ ರಾತ್ರಿಗಳು. 2026ರಿಂದ ನಷ್ಟ ನಿಲ್ಲುತ್ತದೆ, ಆದಾಯ ನಿಧಾನವಾಗಿ ಬರುತ್ತದೆ, ವ್ಯಾಪಾರದಲ್ಲಿ ಲಾಭಗಳು ಸಹಿತ ಕಾಣುತ್ತದೆ. ಇದು ಅದೃಷ್ಟ ಅಲ್ಲ, ಇದು ಶನಿಯ ನ್ಯಾಯ. ವ್ಯಾಪಾರದಲ್ಲಿ ಸಹನೆ ಇರಲಿ ಹಾಗೂ ಒಳ್ಳೆಯ ಮಾರ್ಗದಲ್ಲಿ ನಡೆಯಿರಿ. ನಿಮ್ಮ ವ್ಯಾಪಾರಗಳು ನಿಧಾನವಾಗಿಯಾದರೂ ಶಾಶ್ವತವಾಗಿ ಲಾಭಗಳನ್ನು ತಂದುಕೊಡುತ್ತದೆ. ಇನ್ನು ನಿಮ್ಮ ಆರೋಗ್ಯ ಸ್ಥಿತಿ ನೋಡುವುದಾದರೆ, ಮಕರ ರಾಶಿಯವರೇ, ಇಷ್ಟು ದಿನ ನಿಮ್ಮ ಆರೋಗ್ಯಕ್ಕಿಂತ ಜವಾಬ್ದಾರಿಗಳನ್ನೇ ಮೊದಲಿಗೆ ಇಟ್ಟವರು ನೀವು. ಆಯಾಸ, ನಿದ್ರೆಯ ಕೊರತೆ ಇವೆಲ್ಲವನ್ನೂ ಸರಿಯಾಗುತ್ತೆ ಎಂಬ ನಂಬಿಕೆಯಿಂದ ಅದನ್ನು ಎಲ್ಲ ಕಡೆಗಣಿಸಿದ್ದೀರ. 2026ರಲ್ಲಿ ನಿಮ್ಮ ಆರೋಗ್ಯ ಸಂಪೂರ್ಣವಾಗಿ ಹಾಳಾಗುವ ಸೂಚನೆ ಇಲ್ಲ. ಆದರೆ ದೇಹ ಕೊಡುವ ಸಣ್ಣ ಸೂಚನೆಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ನಿರ್ಲಕ್ಷ್ಯ ಮಾಡಿದರೆ ಅದರಿಂದ ಸಮಸ್ಯೆಗಳು ಎದುರಾಗಬಹುದು. ಶನಿಗ್ರಹದ ಪ್ರಭಾವದಿಂದ ಮಕರ ರಾಶಿಯವರೇ ಎಲುಬು, ಕುತ್ತಿಗೆ, ಮೊಣಕಾಲು, ಬೆನ್ನು ಇವುಗಳಲ್ಲಿ ನೋವು ಬರುವ ಸಾಧ್ಯತೆಗಳು ಇದೆ. ಇದು ದೊಡ್ಡ ರೋಗ ಅಲ್ಲ, ಆದರೆ ದೀರ್ಘಕಾಲ ತಾಳಿಕೊಂಡ ನೋವು. ಗುರುಗ್ರಹದ ಅನುಗ್ರಹದಿಂದ ಸರಿಯಾದ ಚಿಕಿತ್ಸೆ ತೆಗೆದುಕೊಂಡರೆ ನಿಧಾನವಾಗಿ ಸುಧಾರಣೆ ಕಾಣುತ್ತದೆ. ಅನಿಯಮಿತ ಆಹಾರ, ನಿದ್ರೆ ಕೊರತೆ ಇವು ನಿಮ್ಮ ಆರೋಗ್ಯದ ಮುಖ್ಯ ಶತ್ರುಗಳು.
ಸಮಯಕ್ಕೆ ಸರಿಯಾದ ಊಟ ಹಾಗೂ ವಿಶ್ರಾಂತಿ, ಸ್ವಲ್ಪ ನಡಿಗೆ ಅಥವಾ ಯೋಗ ಇವುಗಳನ್ನು ರೂಢಿ ಮಾಡಿದರೆ ಔಷಧಿಗಿಂತ ಹೆಚ್ಚು ಫಲ ಕೊಡುತ್ತದೆ. ರಾಹುಕೇತು ಪ್ರಭಾವದಿಂದ ಅನಾವಶ್ಯಕ ಭಯ ಹಾಗೂ ಅತಿಯಾದ ಯೋಚನೆ ಮನಸ್ಸಿಗೆ ಕಿರಿಕಿರಿ ಕೊಡಬಹುದು. ನೀವು ನಿಮ್ಮ ದೇಹಕ್ಕೆ ಸ್ವಲ್ಪ ಸಮಯ ಕೊಟ್ಟರೆ ದೇಹ ನಿಮಗೆ ಇನ್ನಷ್ಟು ಶಕ್ತಿ ಕೊಡುತ್ತದೆ. ನಿಮ್ಮ ಆರೋಗ್ಯ ಉಳಿದರೆ ನಿಮ್ಮ ಜೀವನವೂ ಉಳಿಯುತ್ತದೆ. ಆರೋಗ್ಯವೇ ಭಾಗ್ಯ. ಆರೋಗ್ಯವನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ. ಸಣ್ಣ ಸಮಸ್ಯೆಯಾಗಲಿ ಅಥವಾ ದೊಡ್ಡ ಸಮಸ್ಯೆಯಾಗಲಿ ಅದನ್ನು ತಕ್ಷಣ ಸರಿಪಡಿಸಿಕೊಳ್ಳಿ. ಇನ್ನು ನಿಮ್ಮ ಹಣಕಾಸಿನ ಸ್ಥಿತಿ ನೋಡುವುದಾದರೆ 2026ರಲ್ಲಿ ಹಣ ಬರುತ್ತದೆ, ಆದರೆ ನಿಲ್ಲುವುದಿಲ್ಲ ಅನ್ನೋ ಭಾವನೆ ಮಕರ ರಾಶಿಯವರಿಗೆ ಬರುತ್ತದೆ. ಅನಿರೀಕ್ಷಿತ ಖರ್ಚುಗಳಿಂದ ಉಳಿತಾಯಕ್ಕೆ ಅಡ್ಡಿ ಉಂಟಾಗುತ್ತದೆ. ಸಾಲ ಅಥವಾ ಹೂಡಿಕೆ ವಿಷಯದಲ್ಲಿ ಕೊಂಚ ಜಾಗೃತಿ ಮಾಡಬೇಕು. ಇನ್ನು ಅಕ್ಟೋಬರ್ ನಂತರ ಹಣಕಾಸಿನ ಸ್ಥಿತಿ ನಿಧಾನವಾಗಿ ಚೇತರಿಸಿಕೊಳ್ಳುತ್ತದೆ. ಇನ್ನು ಶಿಕ್ಷಣ ನೋಡುವುದಾದರೆ ವಿದ್ಯಾರ್ಥಿಗಳಿಗೆ ಈ ವರ್ಷ ಗಮನ ಚೆದರುವ ಸಾಧ್ಯತೆ ಹೆಚ್ಚು. ಒತ್ತಡದಿಂದ ಓದಿದಷ್ಟು ಫಲ ಕಾಣಿಸದ ಅನುಭವವೂ ಬರಬಹುದು. ಆದರೂ ನಿರಂತರ ಅಭ್ಯಾಸದಿಂದ ಯಶಸ್ಸು ಸಾಧ್ಯ. ವರ್ಷದ ಕೊನೆಯಲ್ಲಿ ಉತ್ತಮ ಫಲಿತಾಂಶಗಳ ಸೂಚನೆಯೂ ಇದೆ. ಇನ್ನು ಕುಟುಂಬ ಜೀವನದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗಿ ಮನಸ್ಸಿಗೆ ಭಾರವಾಗಬಹುದು. ಹಿರಿಯರ ಆರೋಗ್ಯ ಅಥವಾ ಮನೆಯ ವಿಚಾರ ಚಿಂತೆ ಕೊಡುತ್ತದೆ. ಸಂವಹನ ಕಡಿಮೆಯಾದರೆ ತಪ್ಪು ಅರ್ಥಗಳು ಉಂಟಾಗಬಹುದು. ಸಹನೆ ಮತ್ತು ಮಾತಿನ ಮಿತಿಯಿಂದ ಕುಟುಂಬದಲ್ಲಿ ಶಾಂತಿ ಉಳಿಯುತ್ತದೆ. ಮಕರ ರಾಶಿಯವರ ಈ 2026ರಲ್ಲಿ ನಿಮಗೆ ಎದುರಾಗುವ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಹೊರಬರಲು ಈ ಪರಿಹಾರಗಳನ್ನು ಮಾಡಿ. ಇದರಿಂದ ಬರುವ ಎಲ್ಲ ಸಂಕಷ್ಟಗಳು ದೂರಾಗುತ್ತದೆ. ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಹೆಚ್ಚಾಗಲು ಪ್ರತಿದಿನ ಬೆಳಗ್ಗೆ ಸರಸ್ವತಿ ದೇವಿಯನ್ನು ಸ್ಮರಿಸಿ. ಓಂ ಐಂ ಸರಸ್ವತಿಯೇ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಹೀಗೆ ಮಾಡುವುದರಿಂದ ಓದಿನಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತದೆ. ಇನ್ನು ಪ್ರತಿ ಸೋಮವಾರ ಶಿವನಿಗೆ ನೀರು ಅಥವಾ ಹಾಲಿನ ಅಭಿಷೇಕ ಮಾಡಿ. ಇದರಿಂದ ಮನೆಯೊಳಗಿನ ಕಲಹ, ಅಶಾಂತಿ ನಿಧಾನವಾಗಿ ಕಡಿಮೆಯಾಗುತ್ತದೆ. ಕುಟುಂಬದಲ್ಲಿ ಸಮಾಧಾನ ವೃದ್ಧಿಯಾಗುತ್ತದೆ. ಪ್ರತಿದಿನ ಯಾರಿಗಾದರೂ ಮನಸಾರೆ ಸಹಾಯ ಮಾಡಿ. ಶನಿದೇವರು ಮಾನವೀಯತೆಗೆ ಬೇಗ ಪ್ರಸನ್ನನಾಗುತ್ತಾರೆ. ಇದು ಮಕರ ರಾಶಿಯವರಿಗೆ ಅತ್ಯಂತ ದೊಡ್ಡ ಪರಿಹಾರ. ಶನಿದೇವರ ಕೃಪೆಯಿಂದ ಇಷ್ಟು ದಿನ ಇದ್ದ ಕಷ್ಟಗಳು ನಿಧಾನವಾಗಿ ದೂರವಾಗಲಿ. ನಿಮ್ಮ ಜೀವನದಲ್ಲಿ ಎಲ್ಲವೂ ಬೆಳಕಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.